ನಮಸ್ಕಾರ ಎಲ್ಲರಿಗೂ, ನೈಸರ್ಗಿಕ ಕೃಷಿಗೆ ಸ್ವಾಗತ. ನಾವು ಸಮಗ್ರ ಕೃಷಿಯಲ್ಲಿ ಅಂದರೆ 5 ಲೇಯರ್ ಮಾಡಲಲ್ಲಿ ಒಂದಿಷ್ಟು ವಾಟರ್ ಮೆಲನ್ ಕೂಡ ಹಾಕಿದ್ವಿ. ಒಂದು 5ನೇ ಪದರಾಗಿ ಕಲ್ಲಂಗಡಿನ ಹಾಕಿದ್ದೆ. ಇದು ಯಾವ ಪ್ರಮಾಣದಲ್ಲಿ ಬಂದಿದೆ ಮತ್ತು ಒಂದಿಷ್ಟು ಸಮಸ್ಯೆ ಕೂಡ ಆಗಿದೆ. ಸಮಸ್ಯೆ ಯಾಕಾಯಿತು ಅಂತ ಬಿಟ್ಟು ಒಂದಿಷ್ಟು ವಿಸ್ತಾರವಾಗಿ ವಿಡಿಯೋ ಮಾಡ್ತೀನಿ. ಮೊದಲನೇದಾಗಿ ಈಗ ನೀವು ನೋಡ್ತಾ ಇರೋದು ಕಲ್ಲಂಗಡಿ. ಸುಮಾರು ಒಂದು 10 ಪ್ಯಾಕೆಟಷ್ಟು ಕಲ್ಲಂಗಡಿನ ಹಾಕಿದ್ವಿ ನಾವು. ಅದರಲ್ಲಿ ಸುಮಾರು ಬೀಜಗಳು ಮೊಳಕೆ ಹೊಡಿಲಿಲ್ಲ. ಮೊಳಕೆ ಹೊಡೆದಿರಲಿಕ್ಕೆ ಕಾರಣ ಏನಂತಂದರೆ, ಕಲ್ಲಂಗಡಿಗೆ ಮೃದುವಾದ ನೆಲ ಬೇಕು. ಅಂದರೆ ಕೆಲವರು ಬೆಡ್ ಹೊಡಿತಾರೆ, ಮತ್ತು ಕೆಲವರು ಅಟ್ಲೀಸ್ಟು ಹೊಲನ ಉಳುಮೆ ಮಾಡಿಬಿಟ್ಟು ಹಾಕ್ತಾರೆ. ನಮ್ಮದು ಸಮಸ್ಯೆ ಏನಾಯ್ತು ಅಂತಂದರೆ, ಆಲ್ರೆಡಿ ನಾವು ಈ ತೋಟನ ಮಾಡಿಬಿಟ್ಟು ಒಂದು 3 ತಿಂಗಳಾದ ನಂತರ ಕಲ್ಲಂಗಡಿಯನ್ನು ಹಾಕ್ಕೊತ ಹೋದ್ವಿ. ಸೊ ಹಾಗಾಗ್ಬಿಟ್ಟು ಇದ್ರ ಮಧ್ಯದಲ್ಲಿ ನನಗೆ ಉಳುಮೆ ಮಾಡೋಕ್ಕಾಗಲಿಲ್ಲ. ಉಳುಮೆ ಮಾಡದೇ ಇರೋದ್ರಿಂದ ಮಣ್ಣು ಮೃದುವಾಗಿರಲಿಲ್ಲ. ಹಾಗಾಗ್ಬಿಟ್ಟು ಮೊಳಕೆ ಬರೋದು ತುಂಬ ಕಡಿಮೆ ಆಯಿತು. ಮೊಳಕೆ ಬರುವ ಸಂಖ್ಯೆ ಪ್ರಮಾಣ ತುಂಬ ಕಡಿಮೆ ಆಯಿತು. ಸುಮಾರು ಒಂದು 40ರಿಂದ 50% ಅಷ್ಟು ಮೊಳಕೆ ಬರಲೇ ಇಲ್ಲ. ಆದರೆ ಬಂದಿರತಕ್ಕಂಥದ್ದು ತುಂಬ ಚೆನ್ನಾಗಿ ಬಂದಿದೆ. ಕಲ್ಲಂಗಡಿನ ಯಾವುದೇ ರೀತಿಯಾಗಿರ್ತಕ್ಕಂಥ ಔಷಧ ಹೊಡಿದಲೇ ಮತ್ತು ಸ್ಪ್ರೇ ಕೊಡ್ದಲೇ ಗೊಬ್ಬರ ಹಾಕ್ದಲೇ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಬಟ್ ನಮ್ಮದು ಎಲ್ಲಿ ಕಲ್ಲಂಗಡಿ ಬಂದಿದೆಯೋ, ಕಲ್ಲಂಗಡಿ ಬಂದಿರತಕ್ಕಂಥ ಜಾಗದಲ್ಲಿ ಸುಮಾರು 2, 3, 4 ಅಷ್ಟು ಕಾಯಿನ ನೋಡ್ಬೋದು ನಾವು. ಸೊ ಈ ರೀತಿ ಬಂದಿದೆ. ಬಟ್ ನಮ್ಮಲ್ಲಿ ಹಂದಿದು ಕೂಡ ಸಮಸ್ಯೆ ಇರೋದ್ರಿಂದ ಹಂದಿ ಕೂಡ ಸುಮಾರು ಕಲ್ಲಂಗಡಿ ಗಿಡಗಳನ್ನ ಬಳ್ಳಿನ ಹಾಳು ಮಾಡಿಬಿಡ್ತು. ಸೊ ಅದೊಂದಾಗಿದೆ. ಈಗ ಇಲ್ಲಿ ನೋಡ್ಬೋದು, ಬಾಳೆನೂ ಕೂಡ ಸಂಪೂರ್ಣವಾಗಿ ಹಾಳು ಮಾಡಿಬಿಟ್ಟಿದೆ ಹಂದಿ. ಅದೊಂದಿಷ್ಟು ಸಮಸ್ಯೆ ಆಗಿಬಿಟ್ಟು ಸುಮಾರು ಒಂದು 30% ಅಷ್ಟು ಮಾತ್ರ ಕಲ್ಲಂಗಡಿ ಉಳ್ಕೊಂಡಿದೆ ಈಗ. ಬಟ್ ಎಲ್ಲಿ ಉಳ್ಕೊಂಡಿದೆಯೋ ಅದೆಲ್ಲದೂ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಯಾವುದೇ ಡಿಸೀಸ್ ಇಲ್ಲ. ಮತ್ತು ನಮಗೆ ಸೀಡ್ಸ್ ಕೊಟ್ಟವರು ಕೂಡ, ಕಂಪ್ನಿಯವರು ಕೂಡ ಹೇಳಿದರು, ಸರ್ ನೀವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀರಾ ಅಂತಂದರೆ ಯಾವುದೇ ರೀತಿ ಬರಲ್ಲ, ಕಲ್ಲಂಗಡಿನ ನೀವು ಬೆಳಿಲಿಕ್ಕಾಗಲ್ಲ, ನೀವು ಬೇರೆದೆಲ್ಲದನ್ನು ಕೂಡ ಬೆಳಿಬೋದು, ಬಟ್ ಕಲ್ಲಂಗಡಿ ಎಲ್ಲ ಆಗಲ್ಲ ಅಂತ ಹೇಳಿದರು. ಬಟ್ ಇದನ್ನು ನಾವು ಚಾಲೆಂಜ್ ತೊಗೊಂಬಿಟ್ಟು ಇದನ್ನು ನಾವು ಈಗ ಬೆಳೆದಿದ್ದೀವಿ. ಒಂದಿಷ್ಟು ಸಮಸ್ಯೆ ಇದೆ. ಸಮಸ್ಯೆ ಏನಾಗಿದೆ ಅಂದರೆ, ನಾವು ಎಲ್ಲೇ ಕಲ್ಲಂಗಡಿ ಹಾಕಲಿ ಆ ಭೂಮಿ ನೆಲ ಮೃದುವಾಗಿರಬೇಕು, ಇಲ್ಲ ಬೆಡ್ ವ್ಯವಸ್ಥೆ ಆಗಿರಬೇಕು, ಇಲ್ಲ ಹೊಲನ ಉಳುಮೆ ಮಾಡಿರಬೇಕು. ಅದಾದ ನಂತರ ನೀವು ನ್ಯಾಚುರಲಾಗಿ ಕೂಡ ಬೆಳಿತೀರಿ ಅಂತಂದರೆ, 5 ಲೇಯರ್ ಮಾಡಲಾಗಲಿ ಇಲ್ಲ ಯಾವುದೇ ಕೆಮಿಕಲ್ ಆಗದೆ ಇರೋ ಥರ ಬೆಳಿತೀವಿ ಅಂತಂದರೆ ಕಲ್ಲಂಗಡಿನೂ ಕೂಡ ಬೆಳಿಬೋದು. ಬಟ್ ಅದಕ್ಕೆ ಒಂದಿಷ್ಟು ನಾವು ಪ್ರಿಪ್ರೇಷನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವು ಇದಕ್ಕೆ ಏನೇನು ಕೊಟ್ಟಿದ್ದೀವಿ ಅಂದರೆ, ಜೀವಾಮೃತ ಕೊಟ್ಟಿದ್ದೀವಿ, ಮತ್ತು ಫಿಶ್ ಅಮಿನೋ ಆ್ಯಸಿಡ್ ಇತ್ತು, ಅದನ್ನೊಂದು ಒಂದು ಸತಿ ಸ್ಪ್ರೇ ಕೊಟ್ಟಿದ್ದೀವಿ ಬಳ್ಳಿಗೆ. ಅದಾದ ನಂತರ ಹ್ಯೂಮಿಕ್ ಆ್ಯಸಿಡನ್ನು ನಾವು ಸ್ಪ್ರೇ ಕೊಟ್ಟಿದ್ದೀವಿ. ಆಮೇಲೆ ಬಿಲ್ವ ರಸಾಯನ ಕೊಟ್ಟಿದ್ದೀನಿ. ಇಷ್ಟು ಕೊಟ್ಟಿದ್ದೀನಿ. ಇದಿಷ್ಟು ಬಿಟ್ಟರೆ ಮತ್ತೆ ಏನನ್ನೂ ಕೊಟ್ಟಿಲ್ಲ ನಾನು. ಯಾವುದೇ ರೀತಿಯಾಗಿರ್ತಕ್ಕಂಥ ರಾಸಾಯನಿಕ ಗೊಬ್ಬರಗಳನ್ನು 1 ರೂಪಾಯಿನೂ ಕೂಡ ಬಳಸಿಲ್ಲ. ಚೆನ್ನಾಗಿ ಬಂದಿದೆ.
ಬಟ್ ಒಂದಿಷ್ಟು ಫೇಲ್ಯೂರ್ ಆಗೋದಕ್ಕೆ ಅದೇ ಭೂಮಿ ಉಳುಮೆ ಮಾಡದೇ ಇರೋದೇ ದೊಡ್ಡ ಫೇಲ್ಯೂರು. ಸೊ ಭೂಮಿ ಉಳುಮೆನ ಸರಿಯಾದ ರೀತಿಲಿ ಮಾಡಿಕೊಂಡು ನಾವೇನಾದರೂ ಕಲ್ಲಂಗಡಿಯನ್ನು ಹಾಕಿದರೆ ಖಂಡಿತವಾಗಿ ನಾವು ಯಾವುದೇ ಕೆಮಿಕಲ್ ಆಗಲಿ ರಾಸಾಯನಿಕ ಗೊಬ್ಬರಗಳನ್ನಾಗಲಿ ಬಳಸ್ದಲೇ ಅದ್ಭುತವಾಗಿ ಬೆಳಿಬೋದು. ಇದು ರೈತರಿಗೆ ಏನಾಗ್ಬಿಟ್ಟಿದೆ ಅಂತಂದರೆ, ಕಲ್ಲಂಗಡಿ ಆಗಲಿ ಯಾವುದೇ ಗಿಡಗಳಾಗಲಿ ಗೊಬ್ಬರ ಹಾಕ್ದಲೇ, ಗೊಬ್ಬರ ಅಂದರೆ ರಾಸಾಯನಿಕ ಗೊಬ್ಬರಗಳನ್ನು ಹಾಕ್ದಲೇ ಮತ್ತು ಸ್ಪ್ರೇಗಳನ್ನು ಹೊಡಿದಲೇ, ರಾಸಾಯನಿಕ ಸ್ಪ್ರೇಗಳು ಬರ್ತಾವಲ್ಲ, ಔಷಧಿಗಳು ಬರ್ತವೆ, ಅದನ್ನು ಹೊಡಿದಲೇ ಬರಲ್ಲ ಅನ್ನೋದು ಒಂದು ಪರಿಕಲ್ಪನೆ ಇದೆ. ಬರುತ್ತೆ, ಬಟ್ ಒಂದು ಬರಬೇಕಂತಂದರೆ ನಾವು ಮಾಡ್ತಕ್ಕಂಥ ವಿಧಾನನ ಒಂದಿಷ್ಟು ಚೇಂಜ್ ಮಾಡ್ಕೋಬೇಕು. ನೀವು ಇದನ್ನು ಪ್ರಯತ್ನ ಪಡ್ತೀರಂದರೆ 1 ಎಕರೆ ಹಾಕ್ತೀನಿ ಅಂದರೆ ಅಟ್ಲೀಸ್ಟ್ 1 ಎಕರೆಗೆ ಒಂದು 2ರಿಂದ 3 ಗುಂಟೆಯಷ್ಟು ಆಗಲಿ, ಇಲ್ಲ ಒಂದು 10 ಗುಂಟೆಯಷ್ಟು ನೀವು ಯಾವುದೇ ಸ್ಪ್ರೇ ಹೊಡಿದಂಗೆ ನ್ಯಾಚುರಲಾಗಿ ಬೆಳೆದು ನೋಡಿ. ಮಿಕ್ಕಿದ್ದಕ್ಕೆ ನೀವು ಬೇಕಾದ್ರೆ ಕೆಮಿಕಲ್ ಹಾಕ್ಕೊಂಡು ನೋಡಿ, ಆಗ ಗೊತ್ತಾಗುತ್ತೆ. ಅದಾದಮೇಲೆ ನೀವೇ ಇದನ್ನು ಚೇಂಜ್ ಮಾಡ್ಕೊತ ಹೋಗ್ತೀರ. ಸೊ ನ್ಯಾಚುರಲಾಗಿ ಕೂಡ ಬೆಳಿಬೋದು. ಮತ್ತು ಇದಕ್ಕೆ ಕಾಸ್ಟ್, ನಾನು ಇದ್ರದ್ದು ಟೋಟಲ್ ಪ್ರೊಡಕ್ಷನ್ ಕಾಸ್ಟ್ ಬಂದುಬಿಟ್ಟು ಸಸಿನ ಅಂದರೆ ಬೀಜನ ತಂದುಬಿಟ್ಟು ನಾಟಿ ಮಾಡಿರೋದು ಬಿಟ್ಟರೆ ಅದಾದ ನಂತರ ಇದಕ್ಕೆ ಯಾವುದೇ 10 ರೂಪಾಯಿದು ಕಾಸ್ಟ್ ಅಂತ ಹೇಳ್ಬಿಟ್ಟು ನಾನು ಹಾಕಿಲ್ಲ. ಇದಕ್ಕಂತ ಬಿಟ್ಟು ಸ್ಪೆಷಲಾಗಿ ಏನೂ ಮಾಡಿಲ್ಲ ನಾನು. ಹುಲ್ಲನ್ನು ಚಿಕ್ಕದಾಗಿದ್ದಾಗ ಸ್ವಲ್ಪ ತೆಗಿಬೇಕಾಗುತ್ತೆ, ಆ ವ್ಯವಸ್ಥೆ ಆಗಿದೆ. ಬಟ್ ಈಗ ನಾನು ಅಷ್ಟೊಂದು ಹುಲ್ಲು ತೆಗೆದಿಲ್ಲ, ಇದೆ ಈ ಥರ ಬಂದಿದೆ. ಸೊ ನ್ಯಾಚುರಲ್ ಆಗಿ ಕೂಡ ನಾವು ಕಲ್ಲಂಗಡಿನ ಬೆಳಿಬೋದು. ನಾನು ಬೆಳೆದಿರೋದಕ್ಕಿಂತ ಇನ್ನೂ ಅದ್ಭುತವಾಗಿ ಕೂಡ ಬೆಳಿಬೋದು ಅಂತ ಹೇಳ್ತೀನಿ. ಯಾಕಂದರೆ ನಮ್ಮಲ್ಲಿ ಒಂದಿಷ್ಟು ಮಿಸ್ಟೇಕ್ಸ್ ಆಗಿದೆ. ಆ ಮಿಸ್ಟೇಕ್ಗಳನ್ನ ಸರಿಪಡಿಸ್ಕೊಂಡು ನೀವು ಬೆಳೆಯೋದಾದರೆ ತುಂಬ ಚೆನ್ನಾಗಿ ಕಲ್ಲಂಗಡಿ ಬರುತ್ತೆ. ಒಂದು ಗಿಡದಲ್ಲಿ ಸರಿಸುಮಾರು 2, 3, 4 ಕಾಯಿ ಥರನೂ ಇದೆ. ಬಟ್ ಸುಮಾರು ಬಳ್ಳಿ ಅಂದರೆ ಸುಮಾರು ಬಳ್ಳಿಗಳು ಬರದೇ ಇರೋದ್ರಿಂದ ನನಗೆ ಸಮಸ್ಯೆ ಆಗಿದೆ. ಮತ್ತು ಬಂದಿರೋ ಭಾಗದಲ್ಲಿ ಹಂದಿ ಕೂಡ ಸುಮಾರು ಡ್ಯಾಮೇಜ್ ಮಾಡಿದೆ. ನಮ್ಮ ಭಾಗದಲ್ಲಿ ಸಿಕ್ಕಾಪಟ್ಟೆ ಹಂದಿ. ಈಗ ನೀವು ನೋಡ್ಬೋದು ಇಲ್ಲಿ ಬಾಳೆ ಸಸಿನ ಸಂಪೂರ್ಣವಾಗಿ ಡ್ಯಾಮೇಜ್ ಮಾಡಿದೆ. ಸಾಕಷ್ಟು ಬಾಳೆ ಇದರಲ್ಲಿ ಡ್ಯಾಮೇಜ್ ಆಗಿದೆ. ನಮ್ಮದು ಕಾಡು ಅಂದರೆ ನಮ್ಮ ತೋಟ ಬಂದ್ಬಿಟ್ಟು ಕಾಡು ಏನಿದೆಯಲ್ಲ ಅದ್ರ ಬಾರ್ಡ್ರಲ್ಲೇ ಬರುತ್ತೆ. ಸೊ ಹಾಗಾಗ್ಬಿಟ್ಟು ಇಲ್ಲಿ ತುಂಬ ಹಂದಿಗಳಿದೆ. ಹಂದಿಗಳಿಂದ ಸಾಕಷ್ಟು ದಾಳಿ ಆಗಿಬಿಟ್ಟು ಬಾಳೆ ಎಲ್ಲ ಹೋಗಿದೆ. ಈಗ ಅದಕ್ಕೆ ಚೈನ್ ಮೆಸ್ದು ಫೆನ್ಸಿಂಗ್ ಹಾಕ್ಸ್ತಾಯಿದ್ದೀನಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಂತೆ. ಬಟ್ ಕಲ್ಲಂಗಡಿ ಮಾಡೋರು ಯಾರಾದರೂ ಇದ್ದರೂ ಕೂಡ ಇದು ನಾವು ಈ ಥರ ನ್ಯಾಚುರಲಾಗೂ ಬೆಳೆದಿದ್ದೀವಿ. ಸೊ ನೀವು ಕೂಡ ಪ್ರಯತ್ನ ಪಡ್ಬೋದು. ಅಟ್ಲೀಸ್ಟ್ ನೀವು ಮಾಡೋ ಎಲ್ಲ ತೋಟನೂ ಮಾಡದೇ ಇದ್ರೂ ಅದರಲ್ಲಿ ಒಂದು 10 ಭಾಗವಷ್ಟು, ಅಂದರೆ ಸುಮಾರು 1 ಎಕರೆ ಇದ್ದರೆ ಒಂದು 1/4 ಎಕರೆಯಷ್ಟು ನ್ಯಾಚುರಲಾಗಿ ಬೆಳೆದು ನೋಡಿ. ಬಟ್ ಅದಕ್ಕಂತ ಒಂದಿಷ್ಟು ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಬರೀ ಬೀಜ ಹಾಕ್ಬಿಟ್ಟು ಹಾಗೆ ಬಿಟ್ಬಿಟ್ರೆ ಬರೋಲ್ಲ ಅದು. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳನ್ನ ನಾವು ರೆಡಿ ಮಾಡಿಬಿಟ್ಟು ಕೊಡಬೇಕು. ಕೊಟ್ಟರೆ ಖಂಡಿತವಾಗಿ ಕಲ್ಲಂಗಡಿಯನ್ನು ಕೂಡ ನಾವು ನೈಸರ್ಗಿಕವಾಗಿ ಬೆಳಿಬೋದು. ಇದು ಬಂದ್ಬಿಟ್ಟು ಮೆಲೋಡಿ ಅಂತ ಹೇಳ್ಬಿಟ್ಟು ನಾವು ಹಾಕಿದ್ದು. ಅದೇ ನಾನು ಹೇಳ್ದಾಗೆ ಒಂದಿಷ್ಟು ಜರ್ಮಿನೇಷನ್ ಆಗಲಿಲ್ಲ, ಮತ್ತು ಹಂದಿಗಳು ಕೂಡ ತುಂಬ ಪ್ರಾಬ್ಲಮ್ ಆಗಿಬಿಟ್ಟು ಅದೊಂದಿಷ್ಟು ಹೋಗಿದೆ. ಬಟ್ ಈ ಒಂದು 25-30% ಅಷ್ಟು ಬಂದಿದೆ. ಬಂದಿರೋ ಬಳ್ಳಿಯಲ್ಲಿ ತುಂಬ ಚೆನ್ನಾಗಿದೆ. ಯಾವುದೇ ಬಳ್ಳಿ ಡಿಸೀಸ್ ಇಲ್ಲ. ನಾವು ಯಾವುದೇ ಮಲ್ಚಿಂಗ್ ಮಾಡಿಲ್ಲ ಇದಕ್ಕೆ. ಪೇಪರ್ ಮಲ್ಚಿಂಗ್ ಆಗಲಿ, ಶೀಟ್ ಮಲ್ಚಿಂಗ್ ಆಗಲಿ ಏನೂ ಮಾಡಿಲ್ಲ. ತುಂಬ ಚೆನ್ನಾಗಿ ಬರ್ತಾಯಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸೊ ನ್ಯಾಚುರಲ್ ಕೃಷಿ ಬಗ್ಗೆ ಆಸಕ್ತರು ನಮ್ಮ ಪೇಜನ್ನು ಮತ್ತು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.